ಆಪರೇಷನ್ ಸಿಂಧೂರ ಮೂಲಕ ಭಾರತೀಯ ಸೇನೆ ಪಾಕ್ನಲ್ಲಿ ಅಡಗಿ ಕುಳಿತಿದ್ದ ಉಗ್ರರನ್ನ ಸಂಹರಿಸಿದೆ ಇದಕ್ಕೆ ದೇಶ ಸೇರಿ ವಿಶ್ವ ಮಟ್ಟದಲ್ಲಿ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ ಆದರೆ ಕಾಂಗ್ರೆಸ್ ನಾಯಕರು ಮಾತ್ರ ಕದನ ವಿರಾಮದ ಜೊತೆಗೆ ಸೇನೆಯ ಪರಾಕ್ರಮವನ್ನೇ ಅಪಹಾಸ್ಯ ಮಾಡುತ್ತಿದ್ದಾರೆ ಇದಕ್ಕೆ ಪರಿಹಾರನ ಇದು ಇಪ್ಪತ್ತೆಂಟು ಜನ ಇಪ್ಪತ್ತಾರ ಇಪ್ಪತ್ತೆಂಟು ಜನ ನಮ್ಮ ಭಾರತೀಯರಿಗೆ ಗಂಡಸರು ಸತ್ತಲ್ಲ ಆ ಹೆಣ್ಮಕ್ಳಿಗಿದೆ ಪರಿಹಾರ ಕೊಡೋದು ಆ ಹೆಣ್ಮಕ್ಳಿಗಿದೆ ನೀವು ಸಮಾಧಾನ ಮಾಡೋದು ಆ ಹೆಣ್ಮಕ್ಳಿಗಿದೆಯೇ ನಾ ನೀವು ಗೌರವ ಕೊಡೋದು ಏನು ಮಾಡ್ಬಿಟ್ಟಿದೀವಿ ಅಲ್ಲಿ ಒಡೆದು ಬಿಟ್ವಿ ಇಲ್ಲಿ ಒಡೆದ್ಬಿಟ್ವಿ ಇಲ್ಲಿ ಒಡೆದ್ಬಿಟ್ವಿ ಇದು ಕಾಂಗ್ರೆಸ್ ಶಾಸಕ ಕುತ್ತೂರು ಮಂಜುನಾಥ್ ಆಪರೇಷನ್ ಸಿಂಧೂರ ಬಗ್ಗೆ ನಾಲಗೆ ಹರಿಬಿಟ್ಟಿದ್ದು ಇದೀಗ ಇದೇ ಬೂಟಾಟಿಕೆ ರಾಗಕ್ಕೆ ಕಾಂಗ್ರೆಸ್ ನಾಯಕರು ಧ್ವನಿಗೂಡಿಸಿದ್ದಾರೆ ಕದನ ವಿರಾಮವನ್ನ ಪ್ರಶ್ನಿಸಿದ ಕಾಂಗ್ರೆಸ್ ಆಪರೇಷನ್ ಸಿಂಧೂರಕ್ಕೆ ಕೈ ಅನುಮಾನ ಶಾಸಕ ಕುತ್ತೂರು ಮಂಜುನಾಥ್ ಬಳಿಕ ಮತ್ತೆ ಕದನ ವಿರಾಮವನ್ನ ಕಾಂಗ್ರೆಸ್ ನಾಯಕರು ಪ್ರಶ್ನಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ ಸೇರಿ ಕಾಂಗ್ರೆಸ್ ಸಚಿವರು ಶಾಸಕರು ನಮ್ದು ಅದೇ ರಾಗ ಅನ್ನೋದನ್ನ ರಿಪೀಟ್ ಮಾಡಿದ್ದಾರೆ ಅವರವರ ಅಭಿಪ್ರಾಯಗಳನ್ನ ವ್ಯಕ್ತ ಮಾಡಿದ್ದಾರೆ ಕಾಂಗ್ರೆಸ್ನ ಕೆಲವರು ಶಾಸಕರು ಅವರ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡಿದ್ದಾರೆ ಬಿಜೆಪಿಯವರು ಕೂಡ ಕೆಲವು ಶಾಸಕರು ವ್ಯಕ್ತ ಮಾಡಿದ್ದಾರೆ ಆಮೇಲೆ ಆರ್ಮಿ ಆಫೀಸರ್ಸ್ ಕೂಡ ಅವರ ಅಭಿಪ್ರಾಯಗಳನ್ನು ಅವರ ಅವರೇ ಏನು ಹೇಳಿರ್ತಾರೆ ಬಟ್ ಇವತ್ತು ಇಡೀ ದೇಶನೇ ಪ್ರಶ್ನೆ ಮಾಡ್ತಾ ಇದಲ್ಲಪ್ಪ ಏನೋ ಹೇಳಿರ್ತಾರೆ ಆದರೆ ಇವತ್ತು ದೇಶದ ಜನರಿಗೆ ಸ್ಪಷ್ಟವಾದ ಉತ್ತರಗಳು ಬಯಸ್ತಾ ಇದೀವಿ ಅಷ್ಟೇ ಯಾಕಾಯ್ತು ಯಾಕಂದ್ರೆ ಟ್ರಂಪ್ ಅವ್ರು ಘೋಷಣೆ ಮಾಡಿದು ಸತ್ಯ ಘೋಷಣೆ ಆದ ನಂತರನೇ ಕದನ ವಿರಮ ಆಗಿರ್ತಕ್ಕಂಥ ಸತ್ಯ ಪಾಕಿಸ್ತಾನ್ ಜೊತೆ ಓಪನ್ ಆಗಿ ಟರ್ಕಿ ಬಂತು ಚೈನಾ ಬಂತು ನಮ್ಮ ಜೊತೆ ಒಬ್ರಾನ ಬಂತರ ಹೇಳಿ ಒಫಿಷಿಯಲಿ ಲೆಟ್ ಅಸ್ ಆನೆಸ್ಟ್ ಇವರು ನೂರ್ ದೇಶಗಳನ್ನ ಪ್ರವಾಸ ಮಾಡಿದ್ರು ಒಂದು ಏನಿಲ್ಲ ಅಂದ್ರೆ ಒಂದು ಎಲ್ಲ ನೂರ ರಾಷ್ಟಪತಿಗಳನ್ನ ಪ್ರಧಾನಮಂತ್ರಿಗಳನ್ನ ಅಪ್ಕೊಂಡ್ರು ಒಬ್ರನ್ನ ಅಫಿಷಿಯಲ್ ಆಗಿ ಪಾಕಿಸ್ತಾನಿಗೆ ಕಂಡೆಮ್ ಮಾಡಿದ್ರ ಒಬ್ರನ್ನ ಅಫಿಷಿಯಲ್ ಆಗಿ ನಮ್ಮ ಬೆಂಬಲಕ್ಕೆ ನಿಂತರ ಇನ್ನು ದೇಶದ ವಿಚಾರದಲ್ಲಿ ಎಲ್ಲರೂ ಒಂದಾಗಿರಬೇಕು ಎಲ್ಲರೂ ಒಂದೇ ಮಾತಿನ ಮೇಲೆ ನಿಲ್ಲಬೇಕು ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ತಿಳಿಸಿದ್ರೆ ಕೇಸರಿ ಪಡೆ ನಾಯಕರು ಮಾತ್ರ ಕಾಂಗ್ರೆಸ್ ನಾಯಕರ ಹೇಳಿಕೆ ವಿರುದ್ಧ ಗುಡುಗಿದ್ರು ನಮ್ಮ ಹೋರಾಟಕ್ಕೆ ಸಿಕ್ಕಂತ ಯಶಸ್ಸು ನಮ್ಮ ಹೋರಾಟದ ಪ್ರತಿಫಲ ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನು ಕಲಿಸಿ ಅವರ ಮೂಲೆ ಗುಂಪು ಮಾಡಿದ್ದೇವೆ ಇದು ದೊಡ್ಡ ಪ್ರಧಾನಿ ನರೇಂದ್ರ ಮೋದಿ ಅವರ ಯಶಸ್ಸು ಅದನ್ನು ಸಹಿಸಕ್ಕಾಗದೇ ಯಾರೋ ಏನೇ ಮಾತಾಡೋದು ಅದಕ್ಕೆ ಅರ್ಥ ಇಲ್ಲ ನಿಜಕ್ಕೂ ಸಹ ದೊಡ್ಡ ಸಾಧನೆಯನ್ನ ನರೇಂದ್ರ ಮೋದಿ ಅವರು ಮಾಡಿ ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನು ಕಲಿಸಿದ್ದಾರೆ ಅದಕ್ಕಾಗಿ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಿದ್ದಾರೆ ತಲೆಯಲ್ಲಿ ಮೆದ್ಲೇನ ಇದ್ರೆ ನಾವು ಮಾತಾಡಬಹುದು ಕೆಲವರಿಗೆ ಮೆದಲು ಇಲ್ಲ ತಲೆಯಲ್ಲಿ ಏನೂ ಇಲ್ಲ ಹಾಗಾದ್ರೆ ಸೈನಿಕರನ್ನೇ ನಂಬಲ್ಲ ಅಂದ್ರೆ ನೀವು ಕಾಂಗ್ರೆಸ್ ಅವ್ರಿಗೆನ ಮಾನ ಮರ್ಯಾದೆ ಇದೆಯಾ ನಿಮಗೆ ಮಾನಮರ್ಯಾದೆ ಯೋಗ್ಯತೆ ಇದೆ ಅಂದ್ರೆ ಈ ದೇಶದ ನೀವೆಲ್ಲ ನೆಮ್ಮದಿಯಾಗ ಮನೆಗಿದ್ದೀರಾ ಆರಾಮಾಗಿ ಶೂಟು ಬೂಟ್ ಹಾಕೊಂಡು ಓಡಾಡ್ತಾ ಇದೀರ ಸೈಕರ್ ಸೈನಿಕರು ಗಡಿ ಕಾಯ್ತಾ ಇರೋದ್ರಿಂದ ಇಂಥವ್ರಿಗೆ ನಿಜಕ್ಕೂ ಅವರ ಕಾಂಗ್ರೆಸ್ ಪಾರ್ಟಿಗೆ ಏನಾನ ಮರ್ಯಾದೆ ಇದ್ರೆ ಇಂಥವ್ರನ್ನೆಲ್ಲ ಪಾರ್ಟಿಯಿಂದ ಸಸ್ಪೆಂಡ್ ಮಾಡಬೇಕು ಈ ಕೊತ್ತೂರು ಮಂಜುಗೆ ಈ ರಿಯಲ್ ಎಸ್ಟೇಟ್ ವ್ಯವಹಾರ ಬಿಟ್ಟು ಈ ದೇಶ ಧರ್ಮ ರಾಷ್ಟ್ರೀಯತೆ ಯುದ್ಧ ಅದ್ರ ಬಗ್ಗೆ ಏನೂ ಐಡಿಯಾ ಇಲ್ಲ ಅವರಿಗೆ ಸ್ಕ್ವೇರ್ ಫೂಟ್ ಹೇಳಿದ್ರೆ ಮಾತ್ರ ಚೆನ್ನಾಗಿ ಗೊತ್ತಾಗುತ್ತೆ ಇದು ಯುದ್ಧದ ವಿಚಾರ ಅವ್ರಿಗೆ ಗೊತ್ತಿಲ್ಲ ಯುದ್ಧದ ವಿಚಾರ ತಿಳ್ಕೋಬೇಕು ಅಂದ್ರೆ ಶಶಿ ತರೂರ್ ಅವ್ರನ್ನ ಹೋಗಿ ಒಂದ್ಸರಿ ಮಾತಾಡ್ಸಕ್ ಹೇಳೋರಿಗೆ ನಾವು ಲಾಂಗ್ ರನ್ ದೇಶದ ಪರಿಸ್ಥಿತಿ ಎಲ್ಲವನ್ನೂ ವಿಚಾರ ಮಾಡಬೇಕಾಗ್ತದೆ ಮತ್ತು ನರೇಂದ್ರ ಮೋದಿಜಿ ಅವರ ನಾಯಕತ್ವದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಏನೊಂದು ಶಾಂತಿ ನೆಲೆಸಿದೆ ಬಹುಶಃ ನಮ್ಮ ದೇಶದ ಇತಿಹಾಸದಲ್ಲಿ ಆ ರೀತಿಯಾದ ಒಂದು ನಿರ್ಮಾಣ ಎಂದೂ ಆಗಿರ್ಲಿಲ್ಲ ಶಾಂತಿಯ ನಿರ್ಮಾಣ ಅದಾಗಿತ್ತು ಅವರಿಗೆ ಉತ್ತರ ಕೊಡೋದ್ರಾಗ ಅರ್ಥನೇ ಇಲ್ಲ ನಾವು ಇದನ್ನ ಆಗಿದೆ ನಾವು ಮಾಡಿಲ್ಲ ಮಾಡಿರ್ಲಿ ತನಕ ಆದ್ರ ನಾ ಕೇಳುದು ಹಳೆ ಇತಿಹಾಸ ಬಿಡ್ರಿ ಹತ್ತು ವರ್ಷದಾಗ ಯು ಪಿ ಎ ಕಾಲದ ಹತ್ತು ವರ್ಷದಾಗ ವರ್ಷದಾಗೆಟ್ ಭಯೋತ್ಪಾದನೆ ಆಕ್ಟಿವಿಟಿ ಹೇಗಿದ್ದು ನಿಮ್ ಪಾರ್ಟಿ ಒಳಗೆ ಏನ್ ಹೇಳ್ಬೇಕು ತೀರ್ಮಾನ ಮಾಡಿ ಬಂದರೆ ಹೊರಗೆ ಹೇಳ್ರಿ ಆರ್ಟಿಕಲ್ ಕರೆಕ್ಟ್ ಸರ್ಕಾರ ತೆಗೆದುಕೊಂಡಿದೆ ಪಹಲ್ಗಾಮ್ ದಾಳಿ ಬಳಿಕ ಕಾಂಗ್ರೆಸ್ ಈ ರೀತಿ ಮಾತನಾಡಿದ್ದು ಇದೇ ಮೊದಲಲ್ಲ ರಾಬರ್ಟ್ ವಾದ್ರಾ ಮಣಿಶಂಕರ್ ಅಯ್ಯರ್ ಅಜಯ್ ರಾವ್ ಹೀಗೆ ಈ ಪಟ್ಟಿ ಬೆಳೆಯುತ್ತಲೇ ಇರುತ್ತದೆ ಸೈನಿಕರ ಶೌರ್ಯದ ವಿಚಾರದಲ್ಲೂ ರಾಜಕೀಯ ಯಾಕೆ ಅನ್ನೋ ಪ್ರಶ್ನೆಗೆ ಕಾಂಗ್ರೆಸ್ನಲ್ಲಿ ಉತ್ತರ ಸಿಗಲ್ಲ ಬದಲಿಗೆ ವಿವಾದ ಸಿಗುತ್ತೆ ನ್ಯೂಸ್ ಡೆಸ್ಕ್ ರಿಪಬ್ಲಿಕ್ ಕನ್ನಡ ಆಪರೇಷನ್ ಸಿಂಧೂರ ಮೂಲಕ ಭಾರತೀಯ ಸೇನೆ ಪಾಕ್ನಲ್ಲಿ ಅಡಗಿ ಕುಳಿತಿದ್ದ ಉಗ್ರರನ್ನ ಸಂಹರಿಸಿದೆ ಇದಕ್ಕೆ ದೇಶ ಸೇರಿ ವಿಶ್ವ ಮಟ್ಟದಲ್ಲಿ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ ಆದರೆ ಕಾಂಗ್ರೆಸ್ ನಾಯಕರು ಮಾತ್ರ ಕದನ ವಿರಾಮದ ಜೊತೆಗೆ ಸೇನೆಯ ಪರಾಕ್ರಮವನ್ನೇ ಅಪಹಾಸ್ಯ ಮಾಡ್ತಾ ಇದ್ದಾರೆ ಇದಕ್ಕೆ ಪರಿಹಾರನ ಇದು ಇಪ್ಪತ್ತೆಂಟು ಜನ ಇಪ್ಪತ್ತಾರ ಇಪ್ಪತ್ತೆಂಟು ಜನ ನಮ್ಮ ಭಾರತೀಯರಿಗೆ ಗಂಡಸರು ಸತ್ತಲ್ಲ ಆ ಹೆಣ್ಮಕ್ಳಿಗಿದೆ ಪರಿಹಾರ ಕೊಡೋದು ಆ ಇದೇ ನೀವು ಸಮಾಧಾನ ಮಾಡೋದು ಆ ಹೆಣ್ಮಕ್ಳಿಗಿದೆಯೇ ನಾವು ನೀವು ಗೌರವ ಕೊಡೋದು ಏನು ಮಾಡಿಬಿಟ್ಟಿದ್ದೀವಿ ಅಲ್ಲಿ ಬಿಟ್ವಿ ಇಲ್ಲಿ ಬಿಟ್ವಿ ಇಲ್ಲಿ ಬಿಟ್ವಿ ಇದು ಕಾಂಗ್ರೆಸ್ ಶಾಸಕ ಕುತ್ತೂರ್ ಮಂಜುನಾಥ್ ಆಪರೇಷನ್ ಸಿಂಧೂರ ಬಗ್ಗೆ ನಾಲಗೆ ಹರಿಬಿಟ್ಟಿದ್ದು ಇದೀಗ ಇದೇ ಬೂಟಾಟಿಕೆ ರಾಗಕ್ಕೆ ಕಾಂಗ್ರೆಸ್ ನಾಯಕರು ಧ್ವನಿಗೂಡಿಸಿದ್ದಾರೆ ಗತನ ವಿರಾಮವನ್ನ ಪ್ರಶ್ನಿಸಿದ ಕಾಂಗ್ರೆಸ್ ಆಪರೇಷನ್ ಸಿಂಧೂರಕ್ಕೆ ಕೈ ಅನುಮಾನ ಶಾಸಕ ಗುತ್ತೂರ್ ಮಂಜುನಾಥ್ ಬಳಿಕ ಮತ್ತೆ ಕದನ ವಿರಾಮವನ್ನ ಕಾಂಗ್ರೆಸ್ ನಾಯಕರು ಪ್ರಶ್ನಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ ಸೇರಿ ಕಾಂಗ್ರೆಸ್ ಸಚಿವರು ಶಾಸಕರು ನಮ್ದು ಅದೇ ರಾಗ ಅನ್ನೋದನ್ನ ರಿಪೀಟ್ ಮಾಡಿದ್ದಾರೆ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡಿದ್ದಾರೆ ಕಾಂಗ್ರೆಸ್ನ ಕೆಲವರು ಶಾಸಕರು ಅವರ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡಿದ್ದಾರೆ ಬಿಜೆಪಿಯವರು ಕೂಡ ಕೆಲವು ಶಾಸಕರು ಆಮೇಲೆ ಆರ್ಮಿ ಆಫೀಸರ್ಸ್ ಕೂಡ ಅಭಿಪ್ರಾಯಗಳನ್ನಪ್ಪ ನೋಡಿ ಅವರು ಏನೋ ಹೇಳಿರ್ತಾರೆ ಬಟ್ ಇವತ್ತು ಇಡೀ ದೇಶನೇ ಪ್ರಶ್ನೆ ಮಾಡ್ತಾ ಇದಲ್ಲಪ್ಪ ಅವರೇನೋ ಏನೋ ಹೇಳಿರ್ತಾರೆ ಆದ್ರೆ ಇವತ್ತು ದೇಶದ ಜನರಿಗೆ ಸ್ಪಷ್ಟವಾದ ಉತ್ತರಗಳು ಬಯಸ್ತಾ ಇದೀವಿ ಅಷ್ಟೇ ಯಾಕಾಯ್ತು ಯಾಕಂದ್ರೆ ಟ್ರಂಪ್ ಅವ್ರು ಘೋಷಣೆ ಮಾಡಿದಂತೂ ಸತ್ಯ ಘೋಷಣೆ ಆದ ಕದನ ನಂತರ ಸತ್ಯ ಪಾಕಿಸ್ತಾನ್ ಜೊತೆ ಓಪನ್ ಆಗಿ ಟರ್ಕಿ ಬಂತು ಚೈನಾ ಬಂತು ನಮ್ ಜೊತೆ ಒಬ್ರನ್ನ ಬಂತರ ಹೇಳಿ ಒಫಿಷಿಯಲ್ಲಿ ಲೆಟ್ ಅಸ್ ಬಿ ಆನೆಸ್ಟ್ ಇವರು ನೂರ ದೇಶಗಳನ್ನ ಪ್ರವಾಸ ಮಾಡಿದ್ರು ಒಂದ್ ಏನಿಲ್ಲ ಅಂದ್ರೆ ಒಂದು ಎಲ್ಲ ನೂರ ರಾಷ್ಟ್ರಪತಿಗಳನ್ನ ಪ್ರಧಾನಮಂತ್ರಿಗಳನ್ನ ಅಪ್ಕೊಂಡ್ರು ಒಬ್ರನ್ನ ಒಫಿಷಿಯಲ್ ಆಗಿ ಪಾಕಿಸ್ತಾನಿಗೆ ಕಂಡೆಮ್ ಮಾಡಿದ್ರ ಒಬ್ರನ ಒಫಿಷಿಯಲ್ ಆಗಿ ನಮ್ಮ ಬೆಂಬಲಕ್ಕೆ ನಿಂತ್ರ ಇನ್ನು ದೇಶದ ವಿಚಾರದಲ್ಲಿ ಎಲ್ಲರೂ ಒಂದಾಗಿರಬೇಕು ಎಲ್ಲರೂ ಒಂದೇ ಮಾತಿನ ಮೇಲೆ ನಿಲ್ಲಬೇಕು ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ತಿಳಿಸಿದ್ರೆ ಕೇಸರಿ ಪಡೆ ನಾಯಕರು ಮಾತ್ರ ಕಾಂಗ್ರೆಸ್ ನಾಯಕರ ಹೇಳಿಕೆ ವಿರುದ್ಧ ಗುಡುಗಿದ್ರು ನಮ್ಮ ಹೋರಾಟಕ್ಕೆ ಸಿಕ್ಕಂತಹ ಯಶಸ್ಸು ನಮ್ಮ ಹೋರಾಟದ ಪ್ರತಿಫಲ ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನು ಕಲಿಸಿ ಅವರ ಮೂಲೆ ಗುಂಪು ಮಾಡಿದ್ದೇವೆ ಇದು ದೊಡ್ಡ ಪ್ರಧಾನಿ ನರೇಂದ್ರ ಮೋದಿ ಅವರ ಯಶಸ್ಸು ಅದನ್ನು ಸಹಿಸಕ್ಕಾಗದೇ ಯಾರೋ ಏನೇ ಮಾತಾಡೋದು ಅದಕ್ಕೆ ಅರ್ಥ ಇಲ್ಲ ನಿಜಕ್ಕೂ ಸಹ ದೊಡ್ಡ ಸಾಧನೆಯನ್ನು ನರೇಂದ್ರ ಮೋದಿ ಅವರು ಮಾಡಿ ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನು ಕಲಿಸಿದ್ದಾರೆ ಅದಕ್ಕಾಗಿ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾರೆ ತಲೆಯಲ್ಲಿ ಮೆದ್ಲೇನ ಇದ್ರೆ ನಾವು ಮಾತಾಡಬಹುದು ಕೆಲವರಿಗೆ ಮೆದ್ಲು ಇಲ್ಲ ತಲೆಯಲ್ಲಿ ಏನೂ ಇಲ್ಲ ಅಂದ್ರೆ ಸೈನಿಕರನ್ನೇ ನಂಬಲ್ಲ ಅಂದ್ರೆ ನೀವು ಕಾಂಗ್ರೆಸ್ ಅವ್ರಿಗೆ ನಾನು ಮರ್ಯಾದೆ ಇದೆಯಾ ನಿಮಗೆ ಮಾನ ಮರ್ಯಾದೆ ಯೋಗ್ಯತೆ ಇದೆನ್ರೀ ಈ ದೇಶದ ನೀವೆಲ್ಲ ನೆಮ್ಮದಿಯಾಗಿ ಮನೆಗಿದ್ದೀರಾ ಆರಾಮಾಗಿ ಶೂಟು ಬೂಟ್ ಹಾಕೊಂಡು ಓಡಾಡ್ತಾ ಇದೀರಾ ಸೈಕರ್ ಸೈನಿಕರು ಗಡಿ ಕಾಯ್ತಾ ಇರೋದ್ರಿಂದ ಇಂಥವ್ರಿಗೆ ನಿಜಕ್ಕೂ ಅವರ ಕಾಂಗ್ರೆಸ್ ಪಾರ್ಟಿಗೆ ಪಾರ್ಟಿಗೇನ ಮರ್ಯಾದೆ ಇದ್ರೆ ಇಂಥವ್ರನ್ನೆಲ್ಲ ಪಾರ್ಟಿಯಿಂದ ಸಸ್ಪೆಂಡ್ ಮಾಡಬೇಕು ಈ ಕೊತ್ತೂರು ಮಂಜುಗೆ ಈ ರಿಯಲ್ ಎಸ್ಟೇಟ್ ವ್ಯವಹಾರ ಬಿಟ್ಟು ಈ ದೇಶ ಧರ್ಮ ರಾಷ್ಟ್ರೀಯತೆ ಯುದ್ಧ ಅದ್ರ ಬಗ್ಗೆ ಏನೂ ಐಡಿಯಾ ಇಲ್ಲ ಅವ್ರಿಗೆ ಸ್ಕ್ವೇರ್ ಫುಟ್ ಹೇಳಿದ್ರೆ ಮಾತ್ರ ಚೆನ್ನಾಗಿ ಗೊತ್ತಾಗುತ್ತೆ ಇದು ಯುದ್ಧದ ವಿಚಾರ ಅವ್ರಿಗೆ ಗೊತ್ತಿಲ್ಲ ಯುದ್ಧದ ವಿಚಾರ ಅವ್ರು ತಿಳ್ಕೋಬೇಕು ಅಂದ್ರೆ ಶಶಿ ಶಶಿ ತರೂರ್ ಅವ್ರನ್ನ ಹೋಗಿ ಒಂದ್ಸರಿ ಮಾತಾಡ್ಸಕ್ ನಾವು ಲಾಂಗ್ ರನ್ ದೇಶದ ಪರಿಸ್ಥಿತಿ